ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಾವು ಅಂತೀವಿ, ಭಾರಿ ಮಜಾ ಇರ್ತಾರೆ, ಗುಡಿಗೆ ಹೊಂಟಿರ್ತಾರ. ಒಂದು ಶುಕ್ರವಾರನೋ ಮಂಗಳವಾರನೋ ಗುಡಿಗೆ ಬರೋ ಕಾಲಕ್ಕೆ ಒಂದು 100 ರೂಪಾಯಿ ನೋಟ್ ಬಿದ್ದಿರ್ತದ. ಮೆಲ್ಲಿಕ್ಕೆ ಆ ಕಡೆ ಈ ಕಡೆ ನೋಡೋದು, ಯಾರ ನೋಡಕತ್ತಾರನಂತೆ. 100 ರೂಪಾಯಿ ತೊಗೊಳ್ಳೋದು, ಬೊಕ್ಕಣದಾಗ ಇಟ್ಕೊಳೋದು, ಗುಡಿಗೆ ಬಂದು ಮತ್ತೆ 10 ರೂಪಾಯಿ ಹಾಕೋದು. 100 ರೂಪಾಯಿ ಸಿಕ್ತಪ್ಪ, 10 ರೂಪಾಯಿ ನಿನಗೆ, 90 ರೂಪಾಯಿ ಯಾರಿಗೆ? ನನಗೆ. ಒಂದು ಮಜೆ ಏನಂತಂದ್ರೆ, 90 ರೂಪಾಯಿ ತೊಗೊಂಡು ಹೋಗಿರ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ, ಮಂದಿ ನೋಡಿರಂಗಿಲ್ಲ ಕರೆ, ನಿಮಗಂತೂ ಗೊತ್ತಿರ್ತದಲ್ಲ. ಅದಕ್ಕೆ ಗುಪ್ತ ಅಂತ ಕರೆದ್ರು. ಚಿತ್ರಗುಪ್ತ ಅಂದ್ರೆ ಅಲ್ಲಿಲ್ಲವ, ಮ್ಯಾಗಿಲ್ಲ, ನಿಮ್ಮೊಳಗದನ. ಆ ಲೆಕ್ಕ ಎಲ್ಲಿ ಬರೀತದದು? ನಿನ್ನ ಕರ್ಮ ಸಿದ್ಧಾಂತದೊಳಗೆ ಅದು ಸ್ಥಾಪನೆ ಆಗ್ತದ. ಅದಕ್ಕೆ ಕನ್ನಡದೊಳಗೆ ಒಂದು ಗಾದೆ ಮಾತು ಬರ್ದಾರ, ಮಾಡಿದ್ದುಣ್ಣೋ ಶಾಣ್ಯರಿದಿರ ನೀವು, ಎಲ್ಲ ಗೊತ್ತೈತಲ್ಲ ನಿಮಗೆ. ನಾವು ಹೋಗ್ಲಿ ಅಂಕರ್ ಊರಿಗೆ ಶಾಣರ. ಹಂಗದ ನಾನು ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಇವುಗಳನ್ನ, ಇದು ಕರ್ಮ ಸಿದ್ಧಾಂತ, ಯಾವುದನ್ನು ನಾವು ಮಾಡ್ತೇವೋ ಅದನ್ನು ನಾವು ಅನುಭವಿಸಬೇಕು. ಅರೇ ಸ್ವಾಮಿಗಳನ್ನ ಈಗೇನು ಮಾಡಿಲ್ರಿ, ಬಹಳ ಚಲೋ ಅದೀನಿ ಅಂತಂದ್ರೆ ನಿನ್ನ ಪೂರ್ವ ಜನ್ಮದ ಕರ್ಮವನ್ನು ನೀ ಅನುಭವಿಸಬೇಕು. ಅದು ಬಿಟ್ಟಿದ್ದಲ್ಲ, ನಾ ಹೇಳಿದ್ನಲ್ಲ, ಕರ್ಮ ಯಾವ ರೂಪವಾಗಿ ಆದರೂ ನಿನ್ನ ಬೆನ್ನ ಹತ್ತಿ ಬಂದಿರ್ತದ. ಆದ್ರ ಒಂದು ಮಾತದ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು. ಸಾವು ಅಂತೂ ನಿಶ್ಚಿತ, ನೀ ಹೆಂಗಿದ್ರು ಸಾಯ್ತಿ. ಅದಕ್ಕವ ಏನಂತಾನ ಭಗವಂತ, ಸಾಯೋದ್ರೊಳಗೆ ಒಂದಿಷ್ಟು ಸಾಧನೆ ಮಾಡಿ ಸತ್ತು ಹೋಗು ಅಷ್ಟೇ. ಆ ಸಾವಿಗೂ ಒಂದು ಸಂಸ್ಕಾರ ಕೊಡು. ಯಾವುದಕ್ಕೆ ಯಾವುದಕ್ಕೂ ಸಂಸ್ಕಾರ ಮನೆಗೆ ಬಣ್ಣ ಕೊಡ್ತೀವಿ, ಕುರ್ಚಿಗೆ ಬಣ್ಣ ಕೊಡ್ತೀವಿ, ಅದಕ್ಕೆ ಬಣ್ಣ ಕೊಡ್ತೀವಿ, ಇದಕ್ಕೆ ಬಣ್ಣ ಕೊಡ್ತೀವಿ. ಒಂದಿಷ್ಟು ಬದುಕಿಗೆ ಬಣ್ಣ ಕೊಡೋದು ಯಾವ ಬಣ್ಣ ಇರಬೇಕು? ಸಂಸ್ಕಾರದ ಬಣ್ಣ ಇರಲಿ, ವೈರಾಗ್ಯದ ಬಣ್ಣ ಇರಲಿ. ಇವೆಲ್ಲವೂ ನಿಮ್ಮ ಬದುಕಿನೊಳಗೆ ನಡಿಬೇಕಾಗಿತ್ತು ಅಂದ್ರೆ ಮನಸ್ಸು ಚಲೋ ಇರ್ಬೇಕವ. ಏನಿರ್ಬೇಕವ? ಮನಸ್ಸು ಚಲೋ ಇರ್ಬೇಕು. ಸುಮ್ಮನೆ ಅವ್ರು ಮಾಡಿದ್ದು ನಾ ಮಾಡಿದೆ, ನಾ ಮಾಡಿದ್ದು ಅವ್ರು ಮಾಡಿದೆ, ಅವ್ರು ಹೇಳ್ಯಾರ ಮಾಡಿದೆ, ಇವ್ರು ಹೇಳ್ಯಾರ ಎಲ್ಲ ಮಾಡೋದಲ್ಲ. ನಿನಗೆ ಯಾವುದು ಶ್ರದ್ಧೆ ಅದ, ಯಾವುದ್ರ ಮ್ಯಾಗ ನಂಬಿಕೆ ಅದ, ನೀ ಅದನ್ನು ಮಾಡು, ಬಿಡಕ್ಕೆ ಹೋಗ್ಬೇಡ. ನಾ ಹೇಳಿನಿ ಅಂತ ಅದನ್ನು ಬಿಡಬೇಡ, ನೀ ಮಾಡು. ನೀ ಕಲ್ಲಿಗೆ ಪೂಜೆ ಮಾಡ್ತೀಯೋ, ನಾ ಬಂದೆ, ಏ ಆ ಕಲ್ಲು ಸರಿಗಿಲ್ಲ, ಬಿಡಕ್ಕೆ ಹೋಗ್ಬೇಡಕ. ನಿನಗದು ಬೇಕಾಗ್ಯದ ಅಂದ್ಮ್ಯಾಗ ಅದ ದೇವ್ರದು. ನೀ ಬಿಟ್ಟಿ ಅಂತಂದ್ರೆ ಮತ್ತೆ ಅದಲ್ಲ. ಅದಕ್ಕೆ ಮನವನಲ್ಲಾಡಿಸಿ ನೋಡು ಅಂತ ಕಳಿಸ್ತಾನೆ ಭಗವಂತ. ಅವಾಗ ಒಬ್ಬೊಬ್ರು ಇರ್ತಾರೆ ಬರೀ ನೋಡಿ ಮಾಡೋದು. ಈಗೆಲ್ಲ ನೀವು ಗಂಟಿ ಬಡಿತೀರಲ್ಲ, ಯಾಕೆ ಬಡಿತೀರ ಅವು ಗಂಟಿನ? ಯಾಕೆ ಬಡಿತೀರಿ? ಬಡಿದಿರಿಲ್ಲ ಎಲ್ಲರೂ ಶರಣರು, ನೀವು ಬಡಿತೀರಲ್ಲ, ಯಾಕೆ ಬಡಿತೀರಿ? ಮೊದ್ಲರು ಬಡ್ದಾರಂತ. ನಮ್ಮವ್ ಬಡಿತಿದ್ಲು, ನಮ್ಮಮ್ಮ ಬಡದ್ಲು, ನಿಮ್ಮಮ್ಮ ಬಡಿತಿದ್ಲಂತ ನೀವು ಬಡದ್ಲು, ನೀವು ಬಡಿತೀರಂತ ಇವರು ಬಡಿತಾರೆ. ಆದ್ರೆ ಅಜ್ಜಿನ ಮೊಮ್ಮಗಳು ಕೇಳಿಲ್ಲ ಯಾಕೆ ಬಡಿತಿ ಅಂತೇಳಿ, ನಿಮ್ಮಮ್ಮನ್ನ ನೀವು ಕೇಳಿಲ್ಲ ಯಾಕೆ ಬಡಿತಿ ಅಂತೇಳಿ, ನಿಮ್ಮನ್ನ ನಿಮ್ಮ ಮಕ್ಕಳು ಕೇಳಂಗಿಲ್ಲ ಯಾಕೆ ಬಡಿ, ಅವಕ್ಕೆ ಏನು ಬೇಕಾಗಿದೆ, ನೀವು ಬಡಿತೀರಂತ ಅವು ಬಡಿತಾವು. ಗಂಟೆ ಯಾಕೆ ಬಡಿತಾರೆ ಗೊತ್ತೈತೆ ನಿಮಗೆ? ಅವು ಬಡಿಸ್ಕೊಂತಾವಂತ ಬಡಿತಾರ. ಅವು ಒಳ್ಳೆ ಬಡ್ದಿದ್ರ ಬಡಿತಿದ್ರ ಯಾರನ್ನ? ಅದಕ್ಕೊಂದು ಧರ್ಮ ಅದ, ಅದಕ್ಕೊಂದು ಪದ್ಧತಿ ಅದ, ಆಚಾರಗಳದಾವ, ಎಲ್ಲವನ್ನ ತಿಳ್ಕೊಂಡು ಮಾಡೋದದ. ಸುಮ್ಮನೆ ಅವ್ರು ಮಾಡ್ತಾರೆ ಅಂತ ನಾ ಮಾಡೋದು, ನಾ ಮಾಡ್ತಾರೆ ಅಂತ ಅವ್ರು ಮಾಡೋದು. ಅದು ಯಾವುದೋ ಊರಾಗ ಒಬ್ಬೊಬ್ರು ಇರ್ತಾರೆ, ಮಜೆ ಹೆಂಗಂದ್ರೆ ಅದ್ರಾಗ ವಿಶೇಷ ಅಂತಂದ್ರೆ ಶರಣರು ಕಡಿಮೆ, ಒಂದು ಹಿಡಿದ್ರಂದ್ರೆ ಒಂದು ಹಿಡಿದು ಬಿಡ್ತಾರೆ. ನೀವು ಹಂಗಲ್ಲವ, 3 ದಿನ ಈ ದೇವರು, 3 ದಿನ ಕರೆಮ್ಮ, 3 ದಿನ ಮಾರೆಮ್ಮ, 3 ದಿನ ದ್ಯಾಮಮ್ಮ, ನಮ್ಮ ತಕ್ಕ ಬಂದ್ಬಿಡೋದು. ನಮ್ದು ಮುಂದ್ಲ ಮನುಷ್ಯ ಕೆಲಸ ಆಗ್ಲಿಲ್ಲ ಅಂದ್ರೆ ಮತ್ತೊಬ್ಬ ತಾತನ ತಕೋಗ್ಬಿಡೋದು. ಏ ತಾತ ಬೇಸಿಲ್ಲ ತಾ. ನಿಮಗೆ ಹೆಂಗಂದ್ರ ವಾರದ ಕೆಲಸ ಆಗಿಬಿಡ್ಬೇಕು ನಿಮಗೆ. ನನಗೆ ಅದಕ್ಕಂದೆ ನಾನು ಮೊನ್ನೆ ಹೇಳಿದಲ್ಲ, ಸುಮ್ಮನೆ ಪ್ರವಚನ ಮಾಡೋದು ಬಿಟ್ಟು ಸುಮ್ಮನೆ ಅದು ಮಾಡ್ಬೇಕಂತ ಮಾಡಿ ನಾನೀಗ. ಯಂತ್ರ ಮಂತ್ರ ಬೇಸಿರೋದು ಭಾಳ ಚಲೋ. ಮೊನ್ನೆ ಬೇಕು ಬಂದಾಳಂತ ಏನೂ ಇಲ್ಲ, ಅವ್ರ ಅತ್ತಿಗೆ ಮಾತಾಡ್ಲಾರ್ದಕ್ಕೆ ಬರಂಗೆ ಮಾಡಿಬಿಟ್ರೆ 5 ಎಕರೆ ಹೊಲ ಕೊಡ್ತಾಳಂತ ನನಗೆ. ನಾವು ಹಂಗೆ ಆಫರ್ ಇಟ್ಟವಳು. ನನಗೆ ಎಂಥ ಚಿಂತೆ ಐತೈತಿ, ಇದನ್ನಾರ ಯಾಕೆ ನಾ ಕಲ್ತಾಳಾಗೋದು? ಆಕೆ ಭಾರಿ ಹೇಳ್ದೆ, ತಾತ ಏನು ನಾ ಮತ್ತೆ ಕೈ ಅಂದಿರ್ಬಾರ್ದು, ಹಂಗೆ ಮಾಡು, 5 ಎಕರೆ ಹೊಲ ಕೊಡ್ತಾನಲ್ಲ, ಎದಕ್ಕೆ ಅಡ್ಡಾಡ್ತಿ ಊರೂರನ್ಲು. ಮತ್ತೆ ಏನು ಮಾಡಲಿ ನಾನು, ನನಗೆ ಮಾಡಕ್ಕೆ ನಾನಂದೆ ಇದು ಯಾವ್ದಾರ ಐತೇನು ವಿದ್ಯೆ ಅಂದೆ. ಹಾಂ, ಯಾವ್ದಾರ ಏನು ಮಜಾ ಹೆಂಗ ನೋಡ್ರಿ. ನಾನು ಎಲ್ಲರೂ ಕೊಡಿದ್ರು ಒಂದು ನಿಂಬೆಹಣ್ಣು ಕೊಟ್ಟೆ, ಕೆಲಸ ಆಗ್ಲಿಲ್ಲ ರೀ ಅದು. ಅದು ಬೇರೆ ಇನ್ನೂ ಜಾಸ್ತಿ ಮಾತಾಡಕತ್ತೆ ಅದು. ಯಾರು ಇದು ಭಾಳ ಜನರ ತಲೆಗೆ ಐತಿ ಅಲ್ಲ ನಿಮಗೆ, ಅವ್ರನ್ನ ಹಂಗೆ ಮಾಡ್ತೀರಿ, ಏನು ಮಾಡೋಕ್ಕಾಗಂಗಿಲ್ಲ. ಏನಾರ ಮಾಡ್ಬೇಕಂದ್ರೆ ಮ್ಯಾಗರು, ನಾನು ಅದಕ್ಕೆ ಹೇಳ್ತಿರ್ತೀನಿ, ಭಾಳ ಜನರು ಅಂಜ್ಕೊಂತಾರ್ರಿ ಶರಣ್ರಿ. ಏನು ಅಂಜ್ಕೊಂತಾರ, ಭಾಳ ಜನರ ತಲೆಯಾಗ ಒಂದು ಇದೊಂದು ಭಾಳ ಅದ ಬುದ್ಧಿ, ನನಗೆ ಯಾರೋ ಮಾಡಿಸ್ಯಾರ, ನನಗೆ ಭಾಳ ತ್ರಾಸಾಗ್ಯದ, ನಾ ಬದುಕಂಗಿಲ್ಲ. ನಿಮಗೊಂದು ಮಾತು ಹೇಳ್ತೀನಿ, ಇಲ್ಲಿ ಕುಂತಿರಲ್ಲ ನಿಮ್ಮ ಫೋಟೋ ತೊಗೊಂಡು ಅಥವಾ ನಿಮಗೆ ಏನಾರ ತೊಗೊಂಡು ನಾನು ನಿಮಗೆ ಮಾಡಿಸಿ ನಿಮಗೆ ಏನಾರ ಮಾಡಂಗಿದ್ರ, ನಿಮ್ಮನ್ನು ಮ್ಯಾಗ ಕಳ್ಸಂಗಿದ್ರ, ಬೇರೆ ದೇಶಕ್ಕೆ ಸೈನಿಕರನ್ನ ಯಾಕೆ ನಿಂದ್ರಿಸಿದ್ದು ಬಾರ್ಡ್ರಿಗೆ? ಹಾ, ಬಿಸಿಲು ಚಳಿ ಬೇರೆ ದೇಶದ ಎಲ್ಲ ಫೋಟೋ ತೊಗೊಂಡು ಮಾಡಿಸಿ ಕಳಿಸ್ಬಿಡ್ತಿದ್ರಲ್ಲ, ಎಲ್ಲರೂ ಮಾಡ್ಸಾರು, ಹೌದಲ್ಲ? ಯಾರು ಏನು ಮಾಡ್ತಾರೆ, ಏನೂ ಮಾಡೋಕೆ ಯಾವ ಟೈಮ್ ಸರಿಗೆ ಅನ್ನ ಮಾಡೋಕೆ ಆಗಂಗಿಲ್ಲ ನಿಮಗೆ. 4 ಮಂದಿ ಹೆಚ್ಚಿಗೆ ಬಂದ್ರೆ ಇನ್ನೇನು ಮಾಡೋಕ್ಕಾಗ್ತದೆ ಈ ಜಗತ್ತಿನಾಗ? ಅದಕ್ಕೆ ಹೇಳ್ತೀನಿ, ಇವುಗಳು ಯಾವುದರ ಮೇಲೆ ಪರಿಣಾಮ ಬೀರ್ತವೆ ಅಂದ್ರೆ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತವೆ. ಯಾವುದರ ಮೇಲೆ? ನಿಮ್ಮ ಮನಸ್ಸಿನ ಮೇಲೆ. ಒಂದು ಮಾತಾಡಿ, ಮನಸ್ಸು ಯಾವ ವ್ಯಕ್ತಿಗೆ ಸದೃಢವಾಗಿರುತ್ತೋ ಅವನನ್ನ ಸಮುದ್ರದ ತಳದೊಳಗ ಹಾಕ್ರಿ, ಸ್ಮಶಾನದ ಮಧ್ಯದಲ್ಲಿ ಮಲಗಿಸ್ರಿ, ಅವ ಆರಾಮಾಗಿರುತ್ತಾನ, ಅವನಿಗೇನೂ ಕುಂದು ಕೊರತೆ ಆಗೋದಿಲ್ಲ. ಯಾವಾಗ ಮನಸ್ಸು ಅಧಪತನಕ್ಕೆ ಒಳಗಾಗ್ತದೋ, ವ್ಯಾಕುಲತೆಗೆ ಒಳಗಾಗ್ತದೋ, ಖಿನ್ನತೆಗೆ ಒಳಗಾಗ್ತದೋ, ಅವ ಎಂಥ ಜ್ಞಾನಿಯಾಗಿದಾನ, ಓದಿದಾನ, ಅವ ಏನು ಮಾಡ್ತಾನಂದ್ರೂ ಕೂಡ ಅವ ಚಲೋ ಇರೋದಕ್ಕೆ ಸಾಧ್ಯ ಇಲ್ಲ. ಕಾರಣ, ಬದುಕಿನ ನಿಯಂತ್ರಣ ಇರೋದು ಮನಸ್ಸಿನೊಳಗೆ. ಯಾವುದ್ರೊಳಗವ? ಸಿದ್ಧಿ, ಬುದ್ಧಿ, ಪ್ರಸಿದ್ಧಿ ಎಲ್ಲ ಇರೋದೆಲ್ಲಿ? ಒಬ್ಬ ಹೆಣ್ಮಗಳು, ಸುಮ್ಮನೆ ಹೇಳ್ತೀನಿ ನಿಮಗೆ, ಆ ಧರ್ಮ ಈ ಧರ್ಮ ಅಂತಲ್ಲ, ಲಕ್ಷ್ಯ ಕೊಟ್ಟು ಕೇಳ್ರಿ ತಾಯಂದ್ರೆ. ಆ ಹೆಣ್ಮಗಳು ಏನು ಮಾಡ್ತಿದ್ಲು, ಶೇಂಗಾ ಪುಡಿ ಕುಟ್ಟಕತ್ತಿದ್ಲು. ಕುಟ್ಟಿರಿಲ್ಲ ನೀವೆಲ್ಲರೂ? ಏನು ಕುಟ್ಟಿರವ, ಮಿಕ್ಸಿ ಅದಾವೆಲ್ಲ ಈಗ ಬರ್ರ ಅನಿಸಿದ್ರೇನೋ ನಡಿದ್ರೇನೋ ಅಂತ. ಹಾಂ, ಅವ ನಾನು ಹೇಳಿದೆ ಅವಾಗೆಲ್ಲ ರೊಟ್ಟಿ ಹಿಂಗೆ ಬಡಿತಿದ್ರು, ಹೆಂಗಿರ್ತಿದ್ರು ಹೆಣ್ಮಕ್ಳೆಲ್ಲ. ಈಗೆಲ್ಲ ಹಿಂಗೆ ತೀಡ್ತಾರ, ದೇವ್ರು ನಿಮ್ಮನ್ನ ಹಿಂಗೆ ತೀಡ್ತಾನ. ಯಾರಿಗೂ ಕೆಳಗೆ ಕುಂದ್ರಕ್ಕೆ ಬರೋಲ್ದು, ಕುರ್ಚಿ ಹಾಕೊಂಡಿರಿ ಈಗಲೇ. ಹಾಂ ಹಾಂ, ಎಲ್ಲದವು. ಮತ್ತು ಇದು ಮಜಾ ಹೆಂಗಂದ್ರೆ, ರೊಟ್ಟಿ ಬಿಡಂಗಿಲ್ಲ ಅಂತ, ನೀರು ತರಂಗಿಲ್ಲ ಅಂತ, ಬಂಡಿ ಬರ್ಸಂಗಿಲ್ಲ ಅಂತ, ಡಾಕ್ಟ್ರ್ ಹತ್ರ ಹೋಗಿ ಅವ್ರು ಡಾಕ್ಟ್ರ್ ಹತ್ರ ವಾಕಿಂಗ್ ಮಾಡಿ ಸುಮ್ಮನೆ ತಿರುಗೋದು ರೋಡಿಗೆ. ಹಾಂ, ವಾಕಿಂಗ್ ಅಂತ ರೋಡಿಗೆ ಕವರ್ ಹಿಡ್ಕೊಂಡು ಅವು ಮತ್ತೆ ತಿರುಗೋದು, ಹೂ ಮಂದಿ ಮನೆಗೆ ಹೋಗಿ ಕಿತ್ಕೊಂಬರಾಕ ಸುಮ್ಮನೆ ಅಡ್ಡು. ಎದಕ್ಕೆ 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 ಅಡ್ಡಾಡ್ತಿ? ಇಲ್ಲ ತಾತ ಡಾಕ್ಟ್ರ್ ನಡಿ ಅಂತ ಹೇಳ್ಯಾರ. ಮತ್ತೆ ನೀ ನಡಿ ಅಂತ ನಡಿಬೇಕು. ಮತ್ತೆ ಸುಮ್ಮನೆ ಸುಮ್ಮನೆ ಇಷ್ಟು ದಿನ ಏನು ಮಾಡಿದೆ? ದೇವ್ರ ಕಾಲು ಯಾಕೆ ಕೊಟ್ಟನ ಹೇಳ್ರಿ? ಯಾಕೆ ಅವನು ಸರ್ವಜ್ಞ ಹೇಳ್ಯಾನ, ಉಂಡು ನೂರಡಿ ಎಣಸಿ ಕೆಂಡಕ್ಕೆ ಕೈಕಾಶಿ, ಗಂಡು ಮೇಲು ಮಾಡಿ ಮಲಗಿದವನು ವೈದ್ಯನಿಗೆ ಗಂಡ ನೆನಪ ಸರ್ವಜ್ಞ. ಎಂತ ಚಂದ ಇವ್ ನೋಡ್ತೀರ ನೀವೇನಾರ? ಇವನು ವಚನ ಓದಂಗಿಲ್ಲ, ನೀವು ಓದೋದ ಬ್ಯಾರೆ ಐತಿ. ಹಂಗ ಶೇಂಗಾ ಪುಡಿ ಕೊಟ್ಟಕದಿಲ್ಲ, ನೆನಪೈತಿಲ್ಲ ಕತಿ? ಕೊಟ್ಟಬೇಕು, ನೀವು ಕೊಟ್ರಿ. ಈ ಶೇಂಗಾ ಇಲ್ಲ ಅಂತಂದ್ರೆ ಏನಾರ ಕಡ್ಲಿ ಪಿಡ್ಲಿ ತೊಗೊಂಡಾರ ಕುಟ್ರಿ, ಒಟ್ಟು ಕುಟ್ರಿ. ಶೇಂಗಾ ಪುಡಿ ಕುಟ್ಟಕತ್ತಿದ್ಲಿ. ಹೇಳ್ತೀನಿ ನಿಮಗೆ, ಒಬ್ಬ ಹೆಣ್ಮಗಳು ಮಜ್ಜಿಗೆ ಇಸ್ಕೊಳಕ್ ಬಂದ್ಲ ಅವ್ರ ಮನೆಗೆ. ಹಳ್ಳ್ಯಾಗ ಇನ್ನೂ ಪದ್ಧತಿ ಐತ್ರಿ, ಮಜ್ಜಿಗೆ ಇಸ್ಕೊಳಕ್ ಕೊಡ್ತಾರೆ. ಈಗೆಲ್ಲ ಕೊಡಂಗಿಲ್ಲ, ಒಂದು ಹನಿ ಮಜ್ಜಿಗೆನೂ ಕಾಸ್ಟ್ಲಿ ಆಗಿಬಿಟ್ಟು ಈಗ. ಇವು ಬರ್ತಾವಲ್ಲ ಹಳ್ಳ್ಯಾಗ ನೋಡ್ಬೇಕ್ರು, ಎಂಥ ಚಂದ ಅಂದ್ರೆ ಪೀಠಿಕೆ ಹಾಕ್ತಾರೆ, ಯವ್ವ ಗೌಡ್ಶಾನಿ ನೀ ನದಿ ಅಂತ ಈ ಓಣ್ ನಡೆದೈತಿ. ಯಾಕೆ ಹೇಳಿವೆಲ್ಲ ಇವೆಲ್ಲ ಯಾಕವ? ಈಗ ಸೀರೆ ಕೇಳಕ್ಕೆ ಹೋಗಿರ್ತೀರಿ ನೀವು, ಸೀದಾ ಸೀರೆ ಕೇಳ್ತೀರಿ ನೀವಿಲ್ಲ. ಏನವ ಆದರೂ ನಿನಗೆ ಗನ ಚಂದ ಒಪ್ತ ನೋಡು ಸೀರೆ ಅಂತ ಆ ಹೆಣ್ಮಗಳು ಅನ್ನೋದು. ಹೌದು ಹೌದು ಒಪ್ತಾವ. ಅವತ್ತು ಅವ್ರ ಮದುವೆಗೆ ಹಾಕೊಂಡಿದ್ದಲ್ಲ ಆ ಸೀರೆ ಯಾವುದು? ಯಾವ್ದು ತವ್ರ ಮನೆದು, ಎಲ್ಲೈತೆ ಅದು? ಟ್ರಿಜರಿಗೆ ಐತಿ, ಹಂಗಾರೆ ಕೊಡ್ತೀಲ್ಲ ಅಂತ. ಅವಾಗ ಬರುತ್ತೆ ಪೀಠಿಕೆ ಅದು. ಹಂಗೆ ಈ ಹೆಣ್ಮಗಳು ಏನು ಮಾಡಿದ್ಲ್ರಿ, ಮಜ್ಜಿಗಿಸ್ಕೊಂಡು ಬರಕ್ಕೆ ಹೋಗಿದ್ಲು. ಒಂದು ಘಟನೆ ನಡೀತ ಅವ್ರ ಮನ್ಯಾಗ, ಲಕ್ಷ್ಯ ಕೊಟ್ಟು ಕೇಳ್ರಿ. ಗಂಡ ಎಲ್ಲೋ ಹೊರಗಡೆ ಹೋಗಿದ್ದ, ಹೊರಗಡೆ ಅಂದ್ರೆ ತಮ್ಮಿದೋಣಿ ಎಲ್ಲಿಗೆ ಹೋಗಿದ್ದ, ಒಟ್ಟು ಬಂದ. ಗಂಡ ಹೆಂಡತಿಯನ್ನು ಕೂಗ್ದ. ಏನಂತ ಕೂಗ್ತಾರವ ನಿಮ್ಮ ಮನ್ಯಾಗ? ನೀವೇನಂತೀರಿ ಗಂಡು ಮಕ್ಕಳಿಗೆ? ರೀ ಅಂತೀರ, ಏನೇ ಕೋಡಿ ಅಂತೀರ? ನಮ್ಮ ಕಡೆಗೆಲ್ಲ ಅಲ ಅಂತಾರ. ಅಲ ಅಂದ್ರೆ ಏನೋ ಏನದು ಅಲ ಅಂತ ಹಾಕಿ ಈಗ ಇಲ್ಲ ಅಂತೀವ. ಒಟ್ಟು ಹೆಂಗ ಚಂದ ಇರ್ತಿರಲ್ಲ ಸಾಕು ನೋಡ್ರಿ. ಅವ ರೀ ಅಂತಂದ ಹೆಂಡತಿಗೆ, ನಿಮಗೆ ಹೇಳತ್ತೀನ್ರಿ, ಯಾವಾಗ ಗಂಡ ಕೂಗದ ಒಣಕಿ ಮ್ಯಾಗ ಹಿಡ್ದಿದ್ಲಲ್ಲ, ಒಣಕಿ ಕೈಯೇ ಬಿಟ್ಲಾಕೆ ಅಲ್ಲೇ. ಕೈ ಬಿಟ್ಟಾಕಿನ ಹಿಂಗೆ ನೋಡ್ತಾಳೆ, ಏನ್ರಿ ಅಂದ್ಲು. ನೀರು ತಗೊಂಬ ಅಂದ. ಅಡಿಗೆ ಮನ್ಯಾಗ ಹೋದ್ಲು, ನೀರು ತುಂಬಿಕೊಂಡ್ಲು, ಗಂಡನ ಪಾದಕ್ಕೆ ಹಾಕಕ್ಕೆ ಹೋದ್ಲು. ನಿಮ್ಗೆ ಹೇಳ್ತೀನಿ, ಹೆಂಗೆ ನಿಂತು ಒಣಕಿ ಹಂಗೆ ನಿಂತೈತಿ, ಮ್ಯಾಗ ಕೆಳಗೆ ಬಿದ್ದಿಲ್ಲ. ಒಣಕಿ ಅಂದ್ರೆ ಅರ್ಥ ಆಗುತ್ತಲ್ಲ ನೀವು, ಹಂಗೆ ಹಂಗೆ ನಿಂತೈತೆ ಅದು, ಮ್ಯಾಗ ಕೆಳಗೆ ಬಿದ್ದಿಲ್ಲ ಅದು. ಇದನ್ನ ಯಾರು ನೋಡಿದ್ರು?
ಇದು ಬೆರಿಕಿತ್ತಲ್ಲ, ಮಜ್ಜಿಗೆ ಇಸ್ಕೊಂಬರಕ್ಕೆ ಬಂದಿರ, ಇದು ಪೂರ್ತಿ ಬೆರಿಕಿದು. ಇದು ನೋಡಿತು, ಅಬ್ಬಾ ಬಾ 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 ಬಾ, ಏನ ಕಟ್ಟ್ಯಾಳಿಕಿ ಮ್ಯಾಗ ಅಂತ ನೋಡಿದ್ಲು. ದಾರ ಕಟ್ಟಿಲ್ಲ, ಏನೂ ಕಟ್ಟಿಲ್ಲ. ಕೈ ಆಡಿಸಿ ನೋಡ್ತಾಳ, ಜಗ್ಗಿ ನೋಡ್ತಾಳ, ಒಣಕಿ ಬೀಳ್ವಲ್ತು. ಆ ಕಡೆ ನೋಡಿದ್ಲು, ಈ ಕಡೆ ನೋಡಿ. ನಿಮಗೆ ಹೇಳ್ತೀನಿ ರೀ, ಒಣಕಿ ಹೆಂಗ ನಿಂತದ ಹಂಗ ನಿಂತದ. ಈ ಹೆಣ್ಮಗಳು ಅನ್ಕೊಂಡ್ಲು, ಒಟ್ಟ ಈ ಒಣಕಿ ನಿಂತೈತೆ ಅಂದ್ರೆ ಏನೋ ಮಾಡ್ಯಾಳಿಕಿ, ಓಣ್ಯಾಗ ಈ ಕೊಬ್ಬಕ್ಕೆ ಪವಾಡ ಮಾಡಾಕೇನೋ, ನಾನು ಮಾಡಾಕೆ ಅನ್ಲಕ್ಕೆ. ಏನಂದ್ಲು? ನಾನು ಪವಾಡ ಮಾಡಾಕೇನು. ಆಕೆ ಬಂದು ಹಿಂಗೆ ಕುಂತ್ಲು, ಒಣಕಿ ಕೈಯಾಗ ಬಂತು, ಮತ್ತೆ ಕುಟ್ಟಕತ್ತಿದ್ಲು. ಮಜ್ಜಿಗೆ ಕೈ ಬಿಟ್ಲಿಕ್ಕಿ, ಮಜ್ಜಿಗೆ ನಿಂದ್ರಿಸೇ ಬಿಟ್ಲಿ. ಆ ಮಜ್ಜಿಗೆ ಬೇಡ, ಏನು ಬೇಡ, ನಾನು ಒಣಕಿ ನಿಂದ್ರಿಸ್ಬೇಕಲ್ಲ ನಾಳೆಗೆ. ಒಬ್ರು ಮಾಡಿದ್ದು ಒಬ್ರು ಮಾಡೋದವ ಊರಾಗ, ಏನೈತೆ ನಮ್ಮ ಕೆಲಸ. ಮನೆಗೆ ಹೋದ್ ನಿಮಗೆ ಹೇಳ್ತೀನಿ, ಆಕೆ ಸುಮ್ಮನೆ ಇದ್ದಿಲ್ಲ, ಆಕೆ ಸುಮ್ಮನೆ ಕುಂತಿದ್ದಿಲ್ಲ. ತಿರುಪತಿಗೆ ಹೋಗಿ ಬಂದಿದ್ಲ ಹೆಣ್ಮಗಳು ಅವ್ರ ಮನ್ಯಾಗ, ತಿರುಪತಿ ಮನೆ ದೇವರು. ಬರ್ಬೇಕಾರೆ ಹೆಂಗೆ ಬರ್ತಾರ ಅವರು? ಹಿಂಗೆ ಅನ್ಕೊಂಡ್ಲು, ತಲೆ ಕೂದಲಿದ್ರ ಅದು ಒಣಕಿ ನಿಂದಿರ್ತಿದ್ದಂಗಿಲ್ಲ ಬಹುಶಃ. ಹಾಂ, ಇದು ಏನು ಮಾಡ್ಬೇಕು, ನಾನು ಕೂಡ ತಗಸ್ಬೇಕಂತ ಹೇಳಿ ಬೇಷ್ ಕೂದಲ ತಗಸ್ಕೊಂಡು ಮನ್ಯಾಗ ಹೋಗಿ ಕುಂತ್ಲು. ಅವಾಗ ಗಂಡು ಬಂದು ಗಾಬರಿಯಾಗಿ ನೋಡಿದ್, ಯಾರು ಇಲ್ಲಿ ಬಂದು ಕುಂತಾರಲ್ಲ. ಗಂಡನ ಮಾತಾಡಿಸ್ಲಿ, ಏನ್ರಿ ಅಂದ್ಲು. ಅವ ಅಂದ, ಯಾರವ ನೀನು? ನಾನವ ನಿನ್ನೇಂತಿ ಅನ್ಲಾಕಿ. ಅಯ್ಯೋ ನಿನ್ನ ಕೂಡಿ ನಿನ್ನೆರ ಚಂದ ಇದ್ದಿಲ್ಲ, ನಿನಗೇನು ಬಂದು ಹಾಳಾಗಿ ಗೊತ್ತು. ಅವರು ಚಂದ ದಂಪತಿಗಳು, ಇವು ಎಂದು ಮಾತಾಡಿಸು, ಗಂಡನ ಮಾತಾಡಿಸಿದ್ದಿಲ್ಲ, ಇದು ವಾರಕ್ಕೊಮ್ಮೆ ಮಾತಾಡಿಸ್ತಿತ್ತು. ಈಗ ನೋಡು, ನನಗದೆಲ್ಲ ಬೇಡ, ನಾಳೆ ಮುಂಜಾನೆ ಹೊರಳಾಗ ನಾ ಶೇಂಗಾ ಹಾಕ್ಕೊಂಡು ಒಣಕಿ ತೊಗೊಂಡು ಕುಟ್ಕೊಂತ ಕುಂತಿರ್ತೀನಿ, ನೀವು ಹೊರಗಡೆ ಹೋಗ್ಬೇಕು ಮುಂಜಾನೆ 6ಕ್ಕೋಗಿ 7:30ಗೆ ಕರೆಕ್ಟ್ ಬಂದ್ಬಿಡ್ಬೇಕು ನೀನು. 6ಕ್ಕೋಗಿ 7:30ಗೆ ಬರ್ಬೇಕು. ನಾನೆಲ್ಲ 7ಕ್ಕೆ ಕುಂತು ಬಿಡ್ತೀನಿ. ಕುಂದ್ರಕ ನಾನು 10 ನಿಮಿಷ 20 ನಿಮಿಷ ಕುಟ್ಟೋದ್ರೊಳಗನ ನೀ ಬಂದು ಏನನ್ಬೇಕು, ನನ್ನ ಕರಿಬೇಕು. ಯಾವಾಗ ಕರಿಬೇಕವ? ಒಣಕಿ ಯಾವಾಗ ಪೂರ್ತಿ ಮ್ಯಾಗ ಹೋಗಿರ್ತೈತೆ ನೋಡ್ರಿ, ಆವಾಗ ಕರಿಬೇಕಂತ ಹೇಳಿದ್ಲಾಕೆ. ಇದು ಮಜಾ ಹೆಂಗೈತಂದ್ರ, ಪವಾಡ ತಾನೊಬ್ಬಕ್ಕೆ ಮಾಡಿದ್ರೆ ನಡೀತಿತ್ತು. ಊರಾಗ ನೀವು ಹೆಂಗೆ ಪುರಾಣಕ್ಕೆ ಬಂದು 20 ಮಂದಿನ ಕೂಡಿಸಿದ್ಲಾಕಿ ನೋಡಾಕ, ಪವಾಡ ನೋಡಾಕ. ನೋಡಿ ನಾನು ನಾಳೆಗೆ ಹೆಂಗೆ ಪವಾಡ ಮಾಡ್ದಂದು 30-40 ಮಂದಿ ಹೆಣ್ಮಕ್ಳನ್ನೆಲ್ಲ ನಿಂದ್ರಿಸಿದ್ಲಿ ಹಿಂಗೆ ಹಿಂದೆ. ನಿಮಗೆ ಹೇಳ್ತೀನಿ, ಅದು ಯಾವಾಗ ಹೋಗಿದ್ರಿ ಗಂಡದ ಯಾವಾಗ ಹೋಗೋದು ಹೋಗ್ಬಿಡ್ತಿ, ಮರ್ತು ಬಿಡ್ತದೆ. ಏನು ತಿಳಿದ್ದು ಮುಂಜಾನೆ ಅದು ಯಾರೋ ಕಂಡ್ರು ಮಾತಾಡ್ಕೊಂತ ನಿಂತು ಅಲ್ಲೇ ಮಾತಾಡ್ಕೊಂತ 5 ನಿಮಿಷ 10 ನಿಮಿಷ ಒಂದು ತಾಸು 1.5 ತಾಸು ಆಗ್ಬಿಡ್ತು. ಈಗಿಂದಿಲ್ಲಿ ಮಿಕ್ಸಿಗೆ ಹಾಕಿದಕ್ಕಿಂತ ಸಣ್ಣಗೈತಿ ಪುಡಿ ಕುಟ್ಟಿ ಕುಟ್ಟಿ. ಇದು ಮೊದಲೇ ಕೆಟ್ಟ ಬೆರಕಿ, BP ಅನ್ನೋದು ಬ್ರಹ್ಮಾಂಡಕ್ಕೆ ಏರಿತ್ತು. ಇದಕ್ಕೆ ಹಿಂಗೆ ಕುಟ್ತಿದ್ಲ್ರಿ ನಿಮಗೆ ಹೇಳ್ತೀನಿ. ಏನು ಏನು ಕುಟ್ತಾಳ ಅಂತಂದ್ರೆ ಕೈ ಎಲ್ಲೈತೋ ಒಣಕಿ ಎಲ್ಲೈತೋ ಅಂತಾರೆ ಮಿಷನ್ ಆದಂಗೆ ಸಿಟ್ಟು ಬಂದ್ಬಿಟ್ಟಿದ್ದಕ್ಕೆ ಗಂಡನೇ ಅನ್ಕೊಂಡು ಕುಟ್ಟಕತ್ತಿದ್ಲ ಅದನ್ನ, ಶೇಂಗಾ ಪುಡಿ ಅನ್ಕೊಂಡಲ್ಲ. ಮತ್ತು ಗಂಡ ಸಿಕ್ಕರೆ ಹೆಂಗೆ ಆಗ್ಬೇಡ. ಅವಾಗ ಅವ ನೆನಪಾತು, ಯಪ್ಪ ನಾನು ಏನು ತಿಳಿೈತಿ, ಇದು ಏನು ಜಗಳ ತಕ್ಕೊಂತತ್ತು, ಏನು 7:30ಗೆ ಹೋಗ್ಬೇಕಾದ 10:30ಗೆ ಹೋಗ್ಯಾನ್ರಿ. ಎಷ್ಟಕ್ಕ? 10 ಗಂಟೆಗೆ ಹೋಗ್ಯಾನ. ಅವಾಗ ಇನ್ನೊಂದು ಹೇಳಿದ್ಲಲ್ಲ ಪರಮ ಮಂತ್ರ, ಕೈ ಮ್ಯಾಕ್ ಹೋಗಿದ್ದು ನೋಡ್ಬೇಕಲ್ಲ, ಅದಕ್ಕೊಂದು 10 ನಿಮಿಷ ಟೈಮ್ ಹಿಡಿತೀವಿ ಅವನಿಗೆ. ಮ್ಯಾಕ್ ಹೋಗೈತೆ ಅನ್ಬೇಕು ಅನ್ನೋದ್ರಾಗ ಕೆಳಗೆ ಬರ್ತದೆ. ಅಷ್ಟು ಸಿಟ್ಟು ಬಂದ್ಬಿಟ್ಟಿತ್ತು ಆಕೆಗೆ. ನಿಮಗೆ ಹೇಳ್ತೀನಿ, ಪೂರ್ತಿ ಮ್ಯಾಕ್ ಒಯ್ದಿದ್ಲು ಕೈ. ಎಷ್ಟು ಮ್ಯಾಕ್ ಅಂದ್ರೆ ಇನ್ನೇನು ಗಗನ ಮುಟ್ಬೇಕು ಹಂಗೆ ಒಯ್ದಿದ್ಲು. ಭಾಳ ಸಿಟ್ಟಿನಾಗ ಅವಾಗ ಕೂಗಿದ ಅಲ ಅಂದ ಹೆಂಡ್ತಿನ.
ಅಂದ ತಕ್ಷಣ ಆ ಕಿವ್ಯಾಗ ಶಬ್ದ ಬಿದ್ದಿದ್ದ ಮೊದಲೇ BP ಬ್ರಹ್ಮಾಂಡ ಕತ್ತಿತ್ತು, ಬಂದನೆ ಇವನು ಅಂತೇಳಿ ಮ್ಯಾಗ ಒಣಕಿ ಬಿಟ್ಟು ಗಂಡನ್ ನೋಡ್ದಕಿನ ಗಂಡನ್ ನೋಡಿದ್ರೆ ಪರವಾಗಿಲ್ಲ, ಮತ್ತು ಒಣಕಿ ತಿಂದೈತಿ ಅಂತ ಬಾಯಿ ತೆರ್ಕೊಂಡು ಮ್ಯಾಗ ನೋಡಿದ್ಲ ಆಕಿ. ಒಣಕಿ ಎಲ್ಲಿ ಬಿತ್ತದು? ಬಾಯಿ ತೆರ್ಕೊಂಡು ಮ್ಯಾಗ ನೋಡಿದ್ಲಲ್ಲ, ಸೀದಾ ಬಂದು ಬಾಯಾಗ ಬಿತ್ತದ ಒಣಕಿ. ನಿಮಗೆ ಹೇಳ್ತೀನಿ, ಯಾವಾಗ ಒಣಕಿ ಬಿತ್ತು ಇವು 20 ಮಂದಿನ ಪವಾಡ ನೋಡಕ್ಕೆ ನಿಂದ್ರಿಸಿದ್ಲಲ್ಲ ಹಿಂದ, ಇವು ಹಣಿ ಹಣಿ ಬಡ್ಕೊಂಡು ಇದನ್ನ ಏನಿದೆ ಏನು ತಲೆಯಾಗಿರೋ ಕೂದಲೆಲ್ಲ ತಕ್ಕೊಂಡು ಒಣಕಿ ತೊಗೊಂಡು ಬಾ, ಇದಕ್ಕೆ ಏನು ಬಂದ ಗಂಡ ತೆಂಬಿಗೆ ವಿಷ ಹಾಕದವನು ಓಡೋಡಿ ಬಂದು ಕುತ್ತಿಗೆಗೆ ಕಾಲಿಟ್ಟು ಒಣಕಿ ತೆಗೆದವ. ಮೊದಲು ಕಿತ್ತತನ ಎಲ್ಲಿ ಬರ್ಬೇಕದು ಒಣಕಿ ಬರ್ತಿಲ್ಲ. ಅವು ಎಲ್ಲರೂ ಕೈ ಹಿಡ್ಕೊಂಡ್ರು, ಕಾಲು ಹಿಡ್ಕೊಂಡು ತಿರುವಿ ಹಂಗೆ ಹಿಂಗೆ ಮಾಡಿ ಒಣಕಿ ತೆಗೆದ್ರು. ಒಣಕಿ ಜೊತೆ 32 ಅಲ್ಲೂ ಬಂದ್ವಾಕಿ ನಾವು. ಅಲ್ಲಿ ಬಂದಾಕಿ ನಾವ ಗಂಡಂದ, ನಿನಗೇನು ಬಂದದ, ನಿನಗೇನಾಗ್ಯದ, ಯಾಕೆ ಹಿಂಗೆ ಮಾಡಕತ್ತಿ, ಚಂದ ಇದ್ದಕ್ಕೆ ಹೋಗಿ ಕೂದಲ ತಕ್ಕೊಂಬಂದಿ, ನಿನ್ನ ಹಣೆ ಬರಕ್ಕೆ ನೀ ಯಾವಾಗ ಪುಡಿ ಕುಟ್ಟಿ ನನಗೆ ಊಟ ಮಾಡಿಸಿರ್ಬೇಕು, ನೀವತ್ತು ಪುಡಿ ಕುಟ್ಟಿದಿ, ಯಾಕೆ ಹಿಂಗೆ ಮಾಡಕತ್ತಿ? ಆ ಹೆಣ್ಮಗಳು ಅಂದ್ಲು, ಇಲ್ಲ ಮತ್ತು ಪಕ್ಕದ ಮನೆ ಹೆಣ್ಮಗಳು ಮ್ಯಾಗ ಕೈ ಬಿಟ್ರು ಒಣಕಿ ನಿಂತ್ಕೊಂತು, ಮತ್ತು ನಂದು ಯಾಕೆ ನಿಂದಿರ್ಲಿಲ್ಲ ಅಂದ್ಲ ಆಕೆ. ಇದು ಹೆಂಗೈತಿ ಮಚ್ಚ? ಆ ಹೆಣ್ಮಗಳು ಒಣಕಿ ಕೈ ಬಿಟ್ಟಾಳ, ಮ್ಯಾಗ ನಿಂತೈತಿ, ಮತ್ತು ನಂದು ಯಾಕೆ ನಿಂದ್ರವಲ್ತು? ಅವ ಗಂಡ ಅಂದ, ಏ ಹುಚ್ಚಿ, ಯಾವಾಗ ಹೋಗಿದ್ದೀನಿ ಆ ಹೆಣ್ಮಗಳ ಮನೆಗೆ ಅಂದ. ನೀನು ಹೋಗಿದ್ದೆ ಹುಚ್ಚಿ, ಮ್ಯಾಗ ಒಣಕಿ ಎತ್ತಿ ಕೈ ಬಿಟ್ಟಾಗ ಒಣಕಿ ನಿಂತಿದ್ದಷ್ಟ ನೀನು ನೋಡಿ. ಒಣಕಿ ನಿಂದ್ರೋದೇನು ದೊಡ್ಡದಲ್ಲ, ಪ್ರಪಂಚ ಬೇಕಾದರೂ ನಿಂದ್ರಿಸ್ಬೋದು. ಅವ ಗಂಡ ಹೇಳ್ದ, ಆ ಹೆಣ್ಮಗಳು ಒಣಕಿ ನಿಂತದ್ದೇನು ನೋಡ್ತಿ, ಆ ಹೆಣ್ಮಗಳು ಒಣಕಿ ಮ್ಯಾಗ ನಿಂದ್ರೋದಕ್ಕಿಂತ ಮುಂಚಿತವಾಗಿ ಹರಿದಾಡೋ ತನ್ನ ಮನಸ್ಸನ್ನು ಗಂಡನ ಪಾದದೊಳಗೆ ನಿಂದ್ರಿಸ್ಯಾಳ, ಮೊದಲು ಅದನ್ನು ಹೋಗಿ ನೋಡನಿ ಅಂದವ. ನಿನಗೆ ಗಂಡ ಯಾವುದು, ಮಂಚ ಯಾವುದು, ಒಣಕಿ ಯಾವುದು, ಬದುಕು ಯಾವುದು, ಮುಂಜಾನೆ ಎದ್ದು ನಾನು ಬೇಕು ಅಂತ ತಿರುಗಾಡ್ತೀನಿ, ನಿನಗೆ ಯಾವ ಒಣಕಿ ನಿಂದಿರ್ತೈತಿ ಅಂದವ. ಅಂದ್ರ ಹರಿದಾಡೋ ಮನಸ್ಸನ್ನ ಒಂದು ಜಾಗದೊಳಗ ತಲ್ಲೀನವಾಗಿ ನಿಂದ್ರಿಸಿದ್ರ ಅಂತಂದ್ರ ಹರಿಯುವ ಹಾವು ನಿಂದಿರ್ತದ. ಅದಕ್ಕ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳಂತಾರ, ನಾ ಶಿವಯೋಗ ಮಂದಿರವನ್ನ ಕಟ್ಟಿದೆ, ಧರ್ಮವನ್ನ ಕಟ್ಟಿದೆ, ಜಗತ್ತನ್ನ ಕಟ್ಟಿದೆ, ಅದಕ್ಕಿಂತ ಹೆಚ್ಚಾಗಿ ನಾನು ನನ್ನ ಮನಸ್ಸನ್ನ ಕಟ್ಟಿದೆ, ಆ ಮನಸ್ಸು ಇದೆಲ್ಲವನ್ನ ಕಟ್ಟಿತು. ಎಷ್ಟು ಅದ್ಭುತ ಅಲ್ಲ ಇದು. ನಾವು ಮೊದಲು ಮನಸ್ಸು ಹರಿದಾಡೋ ಮನಸ್ಸನ್ನ ಸ್ಥಿರವಾಗಿ ಒಂದು ಕಡೆ ನಿಂದ್ರಿಸೋದನ್ನು ನಾವು ಕಲಿಬೇಕು. ನಿಂದ್ರಿಸಿದೀವಿ ಅಂತಂದ್ರೆ ಆ ಮನಸ್ಸು ನಿಂತುಕೊಂಡಾಗ ಎಷ್ಟು ಚಂದ ಇರ್ತವ. ಹಂಗ ಮನಸ್ಸು ಏನು ಮಾಡ್ತದ, ಆಸೆ ಕಮ್ಮಿ ಆಗ್ತದ, ಕ್ರೋಧ ಕಮ್ಮಿ ಆಗ್ತದ, ಲೋಭ ಕಮ್ಮಿ ಆಗ್ತದ. ಆವಾಗ ಆ ಹೆಂಡತಿಗೆ ಗಂಡ ಹೇಳ್ದ, ಒಣಕಿ ನಿಂದ್ರಿಸೋ ದುರಾಶೆ ಬಿಡು, ಮನಸ್ಸು ನಿಂದ್ರಿಸೋ ಒಳ್ಳೆ ಆಶೆ ನಿನ್ನ ಮನಸ್ಸಿನೊಳಗಿಟ್ಟು. ಕೇಶ ಕೊಟ್ಟಿ ಕರೆ ಮಂಡೆ ಬೋಳಾದೊಡೇನು ಮನ ಬೋಳಾಗದನ್ನಕ್ಕರ. ನೀ ಕೇಶ ಕೊಟ್ಟಿ ಆದ್ರೆ ಒಳಗಿನ ಆಶಾ ಬಿಟ್ಟಿಲ್ಲ. ಆ ಹೆಣ್ಮಗಳಿಗೆ ಕೇಶಾನೂ ಇಲ್ಲ, ಒಳಗ ಆಶಾನೂ ಇಲ್ಲ. ಕಾರಣ ಆಕಿ ದೊಡ್ಡ ಶರಣದಾಳ. ಆ ಹೆಣ್ಮಗಳು ಬೆನ್ನ ನೀ ಹತ್ತಿದ್ರೆ ಹೆಂಗಾಗ್ತಿ ಜಗತ್ತೊಳಗ?
ಅನ್ನೋದನ್ನು ಒಬ್ಬ ವ್ಯಕ್ತಿ ಈ ಜಗತ್ತಿಗೆ ಸಾರ್ತಾನೆ ಅಂತಂದ್ರೆ ಅರ್ಥ ಮಾಡಿಕೊಳ್ಳ್ರಿ. ಎಷ್ಟು ಎಷ್ಟು ಅದ್ಭುತ ಆದ ಈ ಮನಸ್ಸು, ಈ ಮನಸ್ಸಿನ ಕೆಲವೊಂದಿಷ್ಟು ವಿಷಯಗಳು, ಆ ವಿಷಯಗಳನ್ನು ನಾವು ನೀವು ಕೂಡ ಆಲಿಸ್ತಾ ಆಲಿಸ್ತಾ ಇವತ್ತು ಆಶೆ ಅನ್ನೋದನ್ನು ಇಟ್ಟುಕೊಂಡು ನಾವು ನೀವು ಕೂಡ ಬಂದಿದ್ದೇವೆ. ಇವತ್ತು ಏನಪ್ಪ ಅಂತಂದ್ರೆ ಇವತ್ತಿನ ಪ್ರವಚನದ ಮಾಲಿಕೆ ಇಷ್ಟೇ. ಇರುವ ಆಶೆಯನ್ನು ದುರಾಶೆಗೆ ಬಳಸದೆ ಒಳ್ಳೆ ಆಶೆಯನ್ನು ಯಾವುದಕ್ಕೆ ಸತ್ಪಾತ್ರಕ್ಕಾಗಿರಬೇಕು, ಒಳ್ಳೆ ವಿಚಾರಗಳಿಗೆ ಅದನ್ನು ಬಳಸೋಣ ಅನ್ನತಕ್ಕಂಥ ಮಾತನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿಯೂ ನಾವು ವಿಶೇಷವಾಗಿ ತಿಳಿಸ್ತಾ, ಮತ್ತು ಅದರ ಜೊತೆ ಜೊತೆಗೆ ಬಹಳ ಆದ ಜಗತ್ತಿನಾಗ ಎಲ್ಲರಿಗೂ ಒಂದೊಂದು ಆಶೆ ಇರೋದೇ, ಮತ್ತು ಏನು ಮಾಡೋಕ್ಕದ, ಆದರೆ ಎಲ್ಲವೂ ಯಾವೂ ನೆರವೇರೋದಿಲ್ಲ. ಅವನು ಕೃಪೆಯೊಂದೇ ನಮ್ಮ ಆಶೆ ಆಗಲಿ ಅನ್ನತಕ್ಕಂಥ ಮಾತನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾವು ವಿಶೇಷವಾಗಿ ತಿಳಿಸಿ, ಆಗಮಿಸಿದ ನಿಮ್ಮೆಲ್ಲರಿಗೂ ಸನ್ಮಂಗಳವನ್ನು ದಯಪಾಲಿಸಲಿ ಭಗವಂತ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಆ ಮುದ್ದು ಮಕ್ಕಳು ಭಾಳ ಖುಷಿಯಾಗ್ಯದ, ಅವಕ್ಕೆ ನಿದ್ದೆನೇ ಬಂದೆ ಮಕ್ಕೊಂಡವನ ಇಲ್ಲಲ್ಲ ಏನ, ಹಾಂ ಫೋನ್ ಕೊಟ್ಟಾರ ಕೈಯಾಗ. ಹಾಗಾಗಿ ಫೋನ್ ಕೊಟ್ಟರೆ ಬೆಳ್ಳತನ ಎಚ್ಚರಿರ್ತಾವೆ ಅವು. ಕಳಿಸ್ಬಿಟ್ಟಿರ್ತಾರೆ ಅವಕ್ಕೆ, ಊಟ ಮಾಡಲ್ಲ, ಫೋನ್ ಕೊಟ್ಬಿಡೋದು. ಏನವ ಅವನು ಫೋನ್ ಮಾತ್ರ ಯಾವತ್ತು ಮಕ್ಳ ಕೈಯಾಗ ಕೊಡೋಕೆ ಹೋಗ್ಬ್ಯಾಡ್ರಿ. ಮಕ್ಳು ಬೇಕಾದ್ರೆ ಯಾರ ಕೈಯಾಗಾರ ಕೊಟ್ಬಿಡ್ರಿ ನಾ. ಅವಾಗ ತಾಯಿ ಅಂತಿದ್ಲು, ಉಂತಿಯ ಏನು ಕಳ್ಳಿ ಕೈಯಾಗ ಕೊಡ್ಲ ಅಂತಿದ್ಲು, ಅಂತಿದ್ರಲ್ಲ, ದೆವ್ವದ ಕೈಯಾಗ ಕೊಡ್ತ ನೋಡು ಅಂತಿದ್ರು. ಅವು ಚಂದಿದ್ದು ಮಕ್ಕಳು. ಈಗ ದೆವ್ವದ ಕೈಯಾಗಿಲ್ಲ, ಕಳ್ಳಿ ಕೈಯಾಗಿಲ್ಲ, ಫೋನ್ ಕೈಯಾಗ ಕೊಡ್ತಾವು. ದೆವ್ವ ಕಳ್ಳದಂಗೆ ಅವ ಆಗಿಬಿಡ್ತಾವು. ಯಾವ ಮಕ್ಕಳು ಅವು ನೋಡ್ತೀನಿ ನಾ ಕನಸಿನಾಗೆಲ್ಲ ಹಿಂಗೆ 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 ಮಾಡ್ತಿರ್ತಾವು. ಮತ್ತು ಕಲಿಸ್ರಿ, ಏನು ಮಾಡೋಕ್ಕಾಗಲ್ಲ, ನಿಮ್ಮ ಮಕ್ಕಳು ನಿಮ್ಮ ಇಷ್ಟ. ಪಾಪ ಎಷ್ಟು ಹೇಳೋಕ್ಕಾಗ್ತದ. ಆದರೂ ಕೂಡ ದಯವಿಟ್ಟು ಈಗಿನ ಎಲ್ಲ ವಿಷಯಗಳಿಂದ ಮಕ್ಕಳನ್ನು TV ಮಾಧ್ಯಮದಿಂದ, ದಯವಿಟ್ಟು ಫೋನುಗಳ ಮಾಧ್ಯಮದಿಂದ, ಕುರುಕುರೆ ತಿನ್ನಿಸೋದಾಗಲಿ, ಗೋಬಿ ಇಂಥವು ಈಗ ಏನೈತಲ್ಲವ ಎಲ್ಲದರಿಂದ ದಯವಿಟ್ಟು ನೀವು ನಿಮ್ಮ ಮಕ್ಕಳನ್ನು ದೂರಿಡ್ರಿ. ಆ ಮಕ್ಕಳಿಗೆ ಬೆಳಕು ಹರಿದ ತಕ್ಷಣ ರೊಟ್ಟಿ, ಅನ್ನ, ಸಾರು ಏನವ ನಮ್ಮ ದೇಶದ ಏನು ಪದಾರ್ಥಗಳದಾವ ಅವುಗಳನ್ನು ಕೊಡ್ರಿ. ನಿಮ್ಮ ಮತ್ತು ಚಂದ ಹಿಂಗೆ ಎಲ್ಲ ಭರತನಾಟ್ಯಗಳನ್ನು ಕಲಿಸ್ರಿ, ಅವಕ್ಕೆಲ್ಲ ಕ್ಲಬ್ ಡ್ಯಾನ್ಸ್ ಎಲ್ಲ ಬಿಡಿಸ್ರಿ, ಒಳ್ಳೊಳ್ಳೆದನ್ನು ನಿಮ್ಮ ಮಕ್ಕಳಿಗೆ ನೀವು ಕಲಿಸ್ರಿ ಅನ್ನತಕ್ಕಂಥ ಮಾತನ್ನು ಹೇಳಿ, ಒಟ್ಟಿನೊಳಗೆ ದೇಣಿಗೆ ಕೊಟ್ಟ, ಇವತ್ತಿನ ದಿನ ದೇಣಿಗೆ ಕೊಟ್ಟ ಎಲ್ಲ ದಾನಿಗಳಿಗೆ, ನೀವೆಲ್ಲ ಪ್ರೇಮದಿಂದ ಬಂದು ಭಕ್ತಿಯಿಂದ ಬಂದು ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಸೇವಾರ್ಥಿಗಳಿಗೆ, ಧ್ವನಿವರ್ಧಕದವರಿಗೆ, ಕಲಾವಿದರಿಗೆ, ಮಾತೆಯರಿಗೆ ಎಲ್ಲರಿಗೂ ಕೂಡ ಮಹಾಸನ್ನಿಧಾನ ಪರಿಪೂರ್ಣ ಆಶೀರ್ವಾದವನ್ನು ನಿಮ್ಮ ಬದುಕಿಗೆ ದಯಪಾಲಿಸಲನ್ನತಕ್ಕಂಥ ಮಾತನ್ನು ಕೇಳಿ.